ಅರಿಷ್ಟಂ ಗಚ್ಛ ಪಂಥಾನಂ, ನಾವು ಶುಭಾಸ್ತೆ ಪಂಥಾನಸ್ಸಂತು ಅಂತ ಒಂದು ಮಾತು ಬಳಸುವುದಿದೆ. ದಾರಿ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ. ಅದೇ ರೀತಿ ಇನ್ನೊಂದು ವಾಕ್ಯ ಇಲ್ಲಿ ಅರಿಷ್ಟಂ ಗಚ್ಚ ಪಂಥಾನಂ. ಯಾರಾದರೂ ನಾವು ಊರಿಗೆ ಹೊರಟಿದ್ದೇವೆ ಅಂತಂದರೆ ಅರಿಷ್ಟಂ ಗಚ್ಚ ಪಂಥಾನಂ, ನಿನ್ನ ಪಂಥ ದಾರಿ ಅರಿಷ್ಟಂ ಸುಖವಾಗಲಿ. ನಮಗೆ ಅರಿಷ್ಟ ಅಂದರೆ ಅನಿಷ್ಟ ಅಂದ್ಕೊಂಡಿದ್ದೀವಿ, ಅದು ಒಂದು ಅರ್ಥ ಇದೆ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಾಂಶ್ಚಾಸ್ತು ಗ್ರಹಾಹ ಕುರುವಂತು ಮಂಗಲಂ ಅನ್ನುವಲ್ಲಿ ಅರಿಷ್ಟ ಅನ್ನೋದಕ್ಕೆ ಒಂದು ದೋಷ ಅಂತಲೂ ಅರ್ಥ ಇದೆ. ಅರಿಷ್ಟ ಅನ್ನೋದಕ್ಕೆ ಅರಿಷ್ಟಂಚಾಯುಷ್ಯಂ ಚಾಸ್ತು, ಆಯುಷ್ಯ ಮಂಗಳಮಯವಾಗಲಿ ಅನ್ನುವ ಅರ್ಥದಲ್ಲಿ ಅರಿಷ್ಟ ಶಬ್ದ ಆ ಅರ್ಥವನ್ನು ಹೇಳುತ್ತೆ. ಅನಿಷ್ಟ ಅನ್ನೋದು ಅನಿಷ್ಟವೇ, ಅನಿಷ್ಟ ಅನ್ನೋದು ಇಷ್ಟ ಆಗೋದು ಸಾಧ್ಯ ಇಲ್ಲ. ಆದರೆ ಅರಿಷ್ಟ ಶಬ್ದ ಅದು ಶುಭ ಅನ್ನುವ ಅರ್ಥದಲ್ಲೇ ಪ್ರಯೋಗಗೊಂಡಂತಹ ಶಬ್ದ ಅದು. ಹಾಗಾಗಿ ಅರಿಷ್ಟಂ ಗಚ್ಚ ಪಂಥಾನಂ, ನಿನ್ನ ದಾರಿ ಶುಭಕರವಾಗಲಿ, ನೀನು ಹೋಗುವ ಕೆಲಸ ಅದು ಸುಖಮಯವಾಗಿ ನಿನಗೆ ಈಡೇರಲಿ ಅನ್ನುವ ಹೀಗೊಂದು ಆಶೀರ್ವಾದವನ್ನು.